ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಂತೆ ಕರ್ವೆಯಿಂದ ಕ್ರೈಂ ಪಿಎಸ್ಐ ಟಿಕೆ ರಾಠೋಡ್ ಅವರಿಗೆ ಮನವಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಸರ್ಕಾರದ ನಿಯಮ ಮೀರಿ ಅಕ್ರಮ ಮದ್ಯ ಮಾರಾಟ ದಂಧೆ ಜೋರಾಗಿ ನಡೆಯುತ್ತಿದ್ದು, ಅದನ್ನು ತಡೆಗಟ್ಟಬೇಕು ಎಂದು ಕರ್ವೆ ಪ್ರವೀಣ್ ಶೆಟ್ಟಿ ಬಣ ಲಕ್ಷ್ಮೇಶ್ವರ ನಗರ ಘಟಕದ ವತಿಯಿಂದ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ಟಿಕೆ ರಾಠೋಡ್ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿ ಕರ್ವೆ ನಗರ ಘಟಕದ ಅಧ್ಯಕ್ಷರಾದ ಶ್ರೇಯಾಂಕ್ ಹಿರೇಮಠ್ ಮತ್ತು ಕಾರ್ಯದರ್ಶಿ ಅಮರೇಶ್ ಗಾಂಜಿಯವರು ಮಾತನಾಡಿದರು. ಮನವಿ ಸ್ವೀಕರಿಸಿದ ಕ್ರೈಂ ಪಿಎಸ್ಐ ಟಿಕೆ ರಾಠೋಡ್ ಅವರು ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಈ ಸಮಯದಲ್ಲಿ ಕರ್ವೆ ನಗರ ಘಟಕ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Veeranna Hadapad, NKS TV4 news, Lakshmeshwar.
ಅಧಿಕಾರಿಗಳು ಯಾರಿದ್ದಾರೆ?
ಅಬಕಾರಿ ಸಂತೋಷ್ ರೆಡ್ಡಿ ಅವರು.
ಹ್ಞೂ ರೀ.
ಇಲ್ಲಿರಂತ ಲೋಕಲ್ ಲಕ್ಷ್ಮೀಶ್ವರ ಮತ್ತು ಶಿರಹಟ್ಟಿ ಏನ್ ಅದಾವಲ್ರಿ, ಬಾರು ಮಾಲೀಕರ ಜೊತೆ ಕಂಬೈಂಡ್ ಐತ್ರಿ ಇವ್ರದ್ದು.
ಹಾಂ ಹಾಂ ಹಾಂ
ಪ್ರತಿಯೊಂದು ವಿಷಯಕ್ಕೂ ತಮ್ಮದೇ ಆದಂತ ರೇಟ್ ಫಿಕ್ಸ್ ಮಾಡ್ಕೊಂಡು ಮಂತ್ಲಿ ಮಂತ್ಲಿ ತಗೊಳ್ಳೋಂಥ ವ್ಯವಸ್ಥೆ ನಡೆದೈತಿ.
ಹಾಂ ಹಾಂ.
ಅದಕ್ಕೆ ಬಿಂದಾಸ್ ಆಗಿ ಪ್ರತಿಯೊಂದು ಹಳ್ಳಿ ಒಳಗೆ, ಪ್ರತಿಯೊಂದು ಮನಿ ಒಳಗೆ ಸಣ್ಣ ಸಣ್ಣ ಹುಡುಗ್ರ ಕೈಯಾಗ ಸಹಿತ ಸಿಗಾಕತ್ತೀರ ಅಂತಂದ್ರೆ ಅಬಕಾರಿ ಇಲಾಖೆಯವ್ರ.
ಅಂದರೆ ಯಥೇಚ್ಛವಾಗಿ ಕುಡಿಸ್ತಾ ಇದ್ದಾರೆ ಮಂದಿಗೆ.
ಹೌದು ಹೌದು ಹೌದು.
ಹ್ಞೂ.
ಈ ಅಬಕಾರಿ ಇಲಾಖೆಯವರ ನಿರ್ಲಕ್ಷ್ಯನ ಇದಕ್ಕೆ.
ಅಬಕಾರಿ ಇಲಾಖೆಯವರ ನಿರ್ಲಕ್ಷ್ಯನ ಮತ್ತು ಕಾನೂನು ಕಂಡ್ರು ಸುಮ್ಮನೆ ಪರಿಪಾಲನೆ ಮಾಡೋದು ಅಡ್ಡಾಡ ಪೊಲೀಸ್ ಅಧಿಕಾರಿಗಳು.
ಹ್ಞೂ
ಈ ಸದರ ಮನವಿಯನ್ನು ಸ್ವೀಕೃತ ಮಾಡಿಕೊಂಡು ನಮ್ಮ ಮೇಲಾಧಿಕಾರಿಗಳಿಗೆ ಅದನ್ನು ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ.
ಮತ್ತು ನಾವು ಇದನ್ನು ಕೆಲಸ ಮಾಡ್ತೀವಿ.
ಓಕೆ,
ಮಾಡಿ ಎಲ್ಲ ಇದನ್ನು ಬಂದ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ.
ಸೂಕ್ತ ಕ್ರಮ ತಗೋತೀರಿ?
ಹೌದು, ಕಾನೂನು ಕ್ರಮ ತೊಗೊಂಡು.
Okay sir. ಹ್ಞೂ
ನಮ್ಮ ಊರಾಗ ಏನು ಅಕ್ರಮವಾಗಿ ಮಾರಾಟ ಇರ್ಲಿ, ಆದ್ರೆ ನಮ್ಮ ಊರಾಗಿರಂತ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಯಾವ ಉದ್ಯಮಿಗಳು ಇದಾರಲ್ಲ, ಯಾವ ಲೈಸೆನ್ಸ್ ಇಲ್ಲ, ಅವ್ರು ಗೌರ್ಮೆಂಟ್ ತಕ್ಕಂಗೆ ಯಾವ ರೀತಿ ರಿವಾಜ್ ಒಳಗೆ ನಡ್ಸಕತ್ತಿಲ್ಲ, ಕಾನೂನು ಉಲ್ಲಂಘನೆ ಮಾಡಿ ಮಾಡ್ಸಕತ್ತಾರ. ಕೆಲವೊಂದಿಷ್ಟು ಬಾರ್ ಅಂಡ್ ರೆಸ್ಟೋರೆಂಟ್ಗಳದಾವ, ಹೋದರಿಗೆ ಯಾವ್ದೇ ರೀತಿ ವ್ಯವಸ್ಥೆ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಹ್ಞೂ
ಮತ್ತು sale 1, sale 2, sale 3, sale 7 ಮತ್ತು ಈ ಥರ ಎಲ್ಲ ಅದಾವ. ಅವ್ರಿಗೆ ಕೌಂಟರ್ ಸೇಲ್ ಅಂತ ಅಷ್ಟೇ ಐತಿ ಇಲ್ಲ ಲಕ್ಷ್ಮೀಶ್ವರದಾಗ. ಯಾಕಂದ್ರೆ ಪ್ರತಿಯೊಬ್ರು ಅನುಕೂಲ ಮಾಡ್ಕೊಂಡ್ರು ಅನಾನುಕೂಲ ಮಾಡ್ಕೊಂಡು ಹೋಗತ್ತಾರ ಗೊತ್ತಿಲ್ಲ, ಅವ್ರ ಉದ್ದೇಶ ಇಟ್ಕೊಂಡು ಕೌಂಟರ್ ಸೇಲ್ ಅಲ್ಲಿ ಮಾಡಕತ್ತಾರ. ಯಾಕಂದ್ರೆ ರೊಕ್ಕ ಇಸ್ಕೊಂಡು ಹಿಂಗೆ ಕೊಟ್ಟು ಕಳ್ಸೋದೈತಿ, ಅವ್ರ ಅನುಕೂಲಕ್ಕೆ ಮಾಡ್ಕೊಂಡ್ರೋ ಗೊತ್ತಿಲ್ಲ.
ಹ್ಞೂ
ಕಾನೂನು ಕಣ್ಣು ಮುಚ್ಕೊಂಡು ಸುಮ್ಮನೆ ಕುಂತೈತೋ ಏನೋ ನಮ್ಗೆ ಕಾಣುವಲ್ದ. ಪ್ರತಿಯೊಂದು ಮುಂಜಾನೆ ಕೊಳ್ಳೆ ಓಮಿನಿ ಗಾಡಿಯಾಗ ಮಾಲ್ ಹೋಕೈತಿ, ಪ್ರತಿಯೊಂದು ಹಳ್ಳಿಯಾಗ ಸಿಗಂಗಾಗತೈತಿ.
ಹಾಂ,
ಇದನ್ನ ದಯವಿಟ್ಟು ಪೊಲೀಸರು ಕಠಿಣ ಕ್ರಮ ವಹಿಸಿ ಜರುಗಿಸ್ಬೇಕ. ಇಲ್ಲ ಹಿಂಗ ಮುಂದುವರಿತಂದ್ರ 8ರಿಂದ 10 ದಿನದೊಳಗ ಉಗ್ರವಾದ ಧರಣಿ ಕುಂದಿರ್ತೇವೆ ನಾವು ಸ್ಟೇಷನ್ ಮುಂದೆ, ಇದನ್ನ ಬಂದ್ ಮಾಡಿಸ್ಲಿಕ್ಕಂತಿದ್ರ.
ಓಕೆ.
ಹೆಂಗಾಗೈತೆ ಅಂದ್ರೆ ಲಕ್ಷ್ಮೇಶ್ವರ ತಾಲೂಕಾದ್ಯಂತನ ಹಳ್ಳಿ ಮ್ಯಾಗ ಕಿರಾಣಿ ಅಂಗಡಿ ಒಳಗೆ, ಹೊಳ್ಳಿ ಮತ್ತ್ ಹೊಳ್ಳಿ ಏನ ಪಾನ್ ಶಾಪ್ ಒಳಗೆ, ಒಂದೊಂದು ಕೆಲವೊಂದು ಮನಿ ಒಳಗೆ ಅಕ್ರಮವಾಗಿ ಅವ್ರಿಗೆ ಲೈಸೆನ್ಸ್ ಇಲ್ಲ, ಏನೂ ಇಲ್ಲ.
ಆಮೇಲೆ ಹೊಡ್ಕೊಂತ ಸುಮ್ಮನೆ.
ಇಲ್ಲ ಅಂತಂದ್ರೂ ಮದ್ಯ ಮಾರಾಟ ನಡೆಸ್ಯಾರ. ನಮ್ಮ ಕಡೆ ಅದ್ರದ್ದು ಎಲ್ಲ ಪ್ರೂಫ್ ಅದಾವ. ಹೊಳ್ಳಿ ವಾಪಸ್ ಹೆಂಗಂತಂದ್ರೆ ಈಗ ಆಲ್ರೆಡಿ ನಾವು ಅಬಕಾರಿ ಇಲಾಖೆಯವರಿಗೆ ಇದನ್ನ ಆಲ್ರೆಡಿ ಮನವಿ ಕೊಟ್ಟೇವಿ. ಅವ್ರಂಕಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈಗ ಹಿಂಗಾಗಿ ಈಗ ಪೊಲೀಸ್ ಠಾಣೆಗೂ ಒಂದು ಮನವಿ ಕೊಡಾತ್ತೀವಿ. ಇದನ್ನೆಲ್ಲ ತಡೆಗಟ್ಟಬೇಕು, ನೀವು ಕಾನೂನು ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ಮುಂದೆ ನಾವು ಇದ್ರ ಬಗ್ಗೆ ಒಂದು ಉಗ್ರ ಹೋರಾಟ ಮಾಡ್ತೀವಿ. ಹೊಳ್ಳಿ ವಾಪಸ್ ಅವ್ರಿಗೆ ಹೇಳಿ, ಅಬಕಾರಿ ಇಲಾಖೆಯವ್ರಿಗೆ ಹೇಳಿ ನಮಗೆ ಸಾಕಾಗೈತಿ. ಯಾಕಂದ್ರ ಮನವಿನೂ ಕೊಟ್ಟೇವಿ, ಅವ್ರು ಯಾವ್ದು ಕ್ರಮ ಕೈಗೊಂಡಿಲ್ಲ. ಮೇಲ್ನೋಟಕ್ಕೆ ಹೆಂಗ್ ಕಾಣತೈತಿ ಅಂತಂದ್ರ ತಿಂಗಳಿಗೊಮ್ಮೆ ಬಂದು ಬಾರ್ನರ್ ಕಡೆ ಮಾರಾಟ ಮಾಡೋರ್ ಕಡೆ ಇಂತಿಷ್ಟು ರೊಕ್ಕ ಅಂತಂದೇಳಿ ವಸೂಲಿ ಮಾಡ್ಕೊಂಡು ಲಂಚ ಅಂತಂದೇಳಿ ತಗೊಂಡು ಕೈ ಕೊಟ್ಟು ಕುತ್ಕೊಂಡಾರ. ಅದ್ರ ಕುರಿತು ಈಗ ನೀವು ಇದನ್ನ.